ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಭಾರತ ದೇಶದಲ್ಲಿ ಅದ್ಭುತಗಳ ಮೇಲೆ ಅದ್ಭುತಗಳನ್ನ ನೋಡ್ಲಿಕ್ಕೆ ನಾವು ಹೋಗ್ಬೋದು. ಆದ್ರೆ ನಮ್ಮ ಜನ ನಮ್ಮ ಹಳ್ಳಿನೇ ಶ್ರೇಷ್ಠ, ನಮ್ಮ ಊರೇ ಶ್ರೇಷ್ಠ ಅಂತ ಅಲ್ಲೇ ಕೂತ್ಕೊಂಡು ಬಿಡ್ತಾರೆ. ನಾವು ಇವತ್ತು ಮಾತನಾಡಲು ಹೊರಟಿರ್ತಕ್ಕಂಥದ್ದು ಭಾರತ ದೇಶದ ಕಟ್ಟ ಕಡೆಯ ತುದಿ ಕನ್ಯಾಕುಮಾರಿಯ ಬಗ್ಗೆ. ಕನ್ಯಾಕುಮಾರಿಯ ರಮಣೀಯ ದೃಶ್ಯಗಳು ನಮ್ಮನ್ನ ಮಂತ್ರಮುಗ್ಧನಾಗಿಸಿದವು. ಇಲ್ಲಿ ಸ್ವಾಮಿ ವಿವೇಕಾನಂದರು ಕಲ್ಲು ಬಂಡೆಯ ಮೇಲೆ ತಾವು ಯೋಗಾಸನ ಮಾಡ್ತಾ ಇದ್ರು, ಧ್ಯಾನ ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿ ಕೂಡ ಇದೆ. ಅವರ ಸ್ಮರಣಾರ್ಥವಾಗಿ ಅತ್ಯಂತ ಸುಂದರವಾದ ಕಟ್ಟಡಗಳನ್ನ ಸಹ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದಲ್ಲದೆ ತಮಿಳುನಾಡಿನ ಸಾಹಿತಿಗಳೂ ಆಗಿರ್ತಕ್ಕಂಥ ತಿರುವಳ್ಳವರವರ ಅದ್ಭುತವಾದಂತಹ ಶಿಲ್ಪಕಲೆ ನಮಗೆ ನೋಡಲು ಸಿಗುತ್ತದೆ. ಕರ್ನಾಟಕದಲ್ಲಿ ಸರ್ವಜ್ಞ ಕವಿ ಹೇಗೋ ಹಾಗೆಯೇ ತಮಿಳುನಾಡಿನ ಈ ಭಾಗದಲ್ಲಿ ತಿರುವಳ್ಳವರವರು ಬಹಳ ಖ್ಯಾತಿಯನ್ನ ಪಡೆದವರು. ಇವರ ಸ್ಟ್ಯಾಚುಗೆ ಜ್ಞಾನದ ಸಂಕೇತ ಅಂತ ಹೆಸರನ್ನ ಕೂಡ ಇಟ್ಟಿದ್ದಾರೆ. ಇಲ್ಲಿ ಮೂಡಿ ಬರ್ತಿರುವಂತಹ ಈಗ ನೀವು ನೋಡ್ತಾ ಇದ್ದೀರಿ, ಇದು ಅದ್ಭುತವಾದಂತಹ ಒಂದು ಗಾಜಿನ ಸೇತುವೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ನಿಮ್ಮ ಮಕ್ಕಳು, ಮರಿ ಮತ್ತು ಎಲ್ಲರೂ ಸೇರಿ ಬಂದು ಈ ಅದ್ಭುತವಾದಂತಹ ದೃಶ್ಯ ಕಾವ್ಯವನ್ನ ನೀವು ಕಣ್ತುಂಬಿಕೊಳ್ಳಬಹುದು. ಅದಷ್ಟೇ ಅಲ್ಲದೆ ದೂರ ದೂರ ಸಮುದ್ರದಲ್ಲಿ ತೇಲಿ ಬರುವ ಹಡಗುಗಳು, ಮೀನು ಹಿಡಿಯುವಂತಹ ಮೀನುಗಾರರು, ಹಾಗೆ ದೂರ ದೂರ ಕಾಣುವಂತಹ ಕಟ್ಟಡಗಳು ನಮ್ಮ ಗಮನವನ್ನ ಸೆಳೆಯುತ್ತವೆ. ಒಂದ್ ರೀತಿ ಹೇಳಬೇಕಾದ್ರೆ ಏನು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನಮ್ಮ ದೇಶವನ್ನ ನೋಡಲು ಇದು ಸೂಕ್ತವಾದಂತಹ ಮತ್ತು ಅತ್ಯಂತ ರುದ್ರ ರಮಣೀಯವಾಗಿರ್ತಕ್ಕಂಥ ದೃಶ್ಯ ಕಾವ್ಯವಾಗಿದೆ. ಈ ಸಂದರ್ಭದಲ್ಲಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಶ್ರೀನಾಥ್ ನವನಿಯವರು ಮತ್ತು ನಮ್ಮ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಎಬಿನೇಜರ್ ಅವರು ಕೂಡ ನಾವು ಭೇಟಿ ನೀಡಿದ್ವಿ. ಈ ಸಂದರ್ಭದಲ್ಲಿ ಈ ಒಂದು ಏನು ಇತಿಹಾಸ ಇದೆ, ಇದರ ಕುರಿತು ಹೋರಾಟಗಾರರಾಗಿರ್ತಕ್ಕಂಥ ಎಬಿನೇಜರ್ ಅವರು ಮಾತನಾಡಿದ್ದಾರೆ. ಅವ್ರು ಏನು ಮಾತನಾಡಿದ್ದಾರೆ ಕೇಳ್ಕೊಂಡು ಬರೋಣ ಬನ್ನಿ. ಹಲೋ ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತು, ನಾನು ವಿಶೇಷವಾದಂಥ ವಿಶಿಷ್ಟವಾದಂಥ ಸುದ್ದಿಗಳನ್ನ ತೆಗೆದುಕೊಂಡು ಬರ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರಭಾವಿ ನಾಯಕರಾಗಿರ್ತಕ್ಕಂಥ AB ಅವರು, ಅಂದರೆ ಎಬಿನೇಜರ್ ಅಣ್ಣವರು. ಇವರು ದಲಿತ ಮುಖಂಡರು, ಸಾಮಾಜಿಕ ಚಳವಳಿಗಾರರು, ಅದ್ರ ಜೊತೆಗೆ ಪಾಸ್ಟರು ಕೂಡ ಅದಾರ. ಎಲ್ಲ ರೀತಿಯ ಸರ್ವಿಸ್ ಮಾಡುವಂತಹ ಒಬ್ಬ ನಾಯಕರು. ಈಗ ಅವರು ನಾವು ಎಲ್ಲಿದ್ದೀವಿ ಅಂದ್ರೆ ನೀವೆಲ್ಲ ನೋಡಿರ್ತೀರಿ, ಚೈನಾದವ್ರು ಬಂದು ಅಟ್ಯಾಕ್ ಮಾಡಿದ್ರು, ಪಾಕಿಸ್ತಾನದವ್ರು ಬಂದು ಅಟ್ಯಾಕ್ ಮಾಡಿದ್ರು, ಆ ಗಡಿ ಭಾಗ ಈ ಗಡಿ ಭಾಗ ಅಂತೇಳಿ. ಅಂತಹ ಭಾರತ ದೇಶದ ಕಟ್ಟ ಕಡೆಯ ಗಡಿ ಭಾಗ ದಕ್ಷಿಣದ ಗಡಿಭಾಗ, ದಕ್ಷಿಣದ ಗಡಿಭಾಗ ಅವ್ರು ನನಗಿಂತಲೂ ಹೆಚ್ಚು ಚೆನ್ನಾಗಿ ಇದ್ರೊಳಗೆ ಎಲ್ಲರಿಗೂ ಗೊತ್ತೈತಿ. ದಕ್ಷಿಣದ ಗಡಿಭಾಗ ಇವತ್ತು ತಮಿಳುನಾಡಿನ ಏನ್ ನಮ್ಮ ಕಾಶ್ಮೀರದಿಂದ ಕನ್ಯಾಕುಮಾರಿ ಅಂತಾರಲ್ಲ, ಕನ್ಯಾಕುಮಾರಿಯ ತುತ್ತ ತುದಿಯಲ್ಲಿ ಕೆಳಗಡೆ ಸಮುದ್ರ ಬೋರ್ ಗರಿತಾ ಇದೆ. ಅಲ್ಲಿ ನೋಡಿದ್ರೆ ದೂರದಲ್ಲಿ ಏನೋ ನಮ್ಮ ಶ್ರೀಲಂಕಾ ಕಾಣಿಸ್ತಾ ಇದೆ ನೋಡಿ. ಶ್ರೀಲಂಕಾದ ಬೋಟ್ಗಳು, ಶ್ರೀಲಂಕಾ ನಗರದ ಹಲವಾರು ಕಟ್ಟಡಗಳು ಸಹ ಕಾಣಿಸ್ತಾವ. ಮತ್ತು ಇಲ್ಲಿ ನಮ್ಮ ಐತಿಹಾಸಿಕ ಏನು ಸ್ವಾಮಿ ವಿವೇಕಾನಂದರ ಒಂದು ಬಂಡೆಗಲ್ಲಿತ್ತಿಲ್ಲಿ, ಅಲ್ಲೇ ಒಂದು ದೊಡ್ಡ ಕಟ್ಟಡವನ್ನು ನಿರ್ಮಾಣ ಮಾಡ್ಯಾರ. ಮತ್ತು ಇಲ್ಲಿ ನಮ್ಮ ಏನು ತಮಿಳುನಾಡಿನ ಕವಿ, ಅವರ ಹೆಸರು ನಮ್ಮ ಅಣ್ಣವ್ರು ಹೇಳ್ತಾರೆ,
ತಿರುವಳ್ಳವರ್.
ತಿರುವಳ್ಳವರ್. ನಮ್ಮಲ್ಲಿ ಹೆಂಗ್ ಸರ್ವಜ್ಞ ಕವಿ ಅಂತಾರಲ್ಲ, ಹಂಗ ತಿರುವಳ್ಳವರ್ ಕವಿಯ ಒಂದು ದೊಡ್ಡ ಪ್ರತಿಮೆಯನ್ನು ಇಲ್ಲಿ ನೋಡ್ಬೋದು. ಈ ಕುರಿತು ಅಣ್ಣವ್ರು ಒಂದೆರಡು ಮಾತು ಮಾತಾಡ್ತಾರೆ. ಹೇಳ್ರಿ ಅಣ್ಣವ್ರ, ನಿಮ್ಮದು ಏನು ಅನುಭವ ಇದು, ಇಲ್ಲಿಂದ ಹೆಂಗ ಏನು ಒಂದ್ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ನಮ್ಮ ವೀಕ್ಷಕರಿಗೆ ಕೊಡ್ರಿ.
ನಿಜವಾಗಲೂ ಒಂದು ರೋಮಾಂಚನಕಾರಿಯಾದಂಥ ಒಂದು ಅನುಭವ ಉಂಟಾಗ್ತದೆ ಇಲ್ಲಿ. ಏನಪ್ಪಾ ಅಂತಂದ್ರೆ, ನಾವಾಗಲೇ ಬೆಳಿಗ್ಗೆ ಫೇಸ್ಬುಕ್ ಲೈವ್ನಲ್ಲಿ ಬಂದು ಮಾತಾಡಿದ ಹಾಗೆ ಇವತ್ತು ಭಾರತದ ದಕ್ಷಿಣ ತುದಿಯಲ್ಲಿ ನಾವಿದ್ದೇವೆ. ಇಲ್ಲಿ ಈ ತುದಿಯಿಂದ ನಾವು ಎರಡು ದೃಶ್ಯಗಳನ್ನು ಕಾಣಬಹುದು. ಒಂದು ಸೂರ್ಯೋದಯವನ್ನ, ಇನ್ನೊಂದು ಸೂರ್ಯಾಸ್ತವನ್ನ, ಎರಡನ್ನೂ ಕೂಡ ನಾವು ಇಲ್ಲಿ ಕಾಣಬಹುದು. ಅಂತ ಒಂದು ಅದ್ಭುತವಾದಂತ ಸಂಗಮ ಸ್ಥಳ, ಅಂದ್ರೆ ಒಂದು ಭೂಶಿರ ಕೊನೆಗೊಳ್ಳುವಂತ ಸ್ಥಳ, ದಕ್ಷಿಣ ಭೂಶಿರ, ಭಾರತದ ದಕ್ಷಿಣ ಭೂಶಿರ ಕೊನೆಗೊಳ್ಳುವಂತ ಸ್ಥಳ ಇದಾಗಿದ್ದರಿಂದ ನಾವು ಪೂರ್ವದಲ್ಲಿ ಸೂರ್ಯೋದಯವನ್ನ, ಪಶ್ಚಿಮದಲ್ಲಿ ಸೂರ್ಯಾಸ್ತವನ್ನ ಎರಡೂ ಕೂಡ ನಾವು ಇಲ್ಲಿ ಕಾಣಬಹುದು. ಅದಕ್ಕೆ ಭಾರತದ ಬೇರೆ ಬೇರೆ ಪ್ರವಾಸಿಗಳು ಕೂಡ ಈ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಕಾರಣ ಏನಪ್ಪಾ ಅಂತಂದ್ರೆ, ಈ ಒಂದು ಬಂಡೆಯ ಮೇಲೆ ಸ್ವಾಮಿ ವಿವೇಕಾನಂದರವರು ಧ್ಯಾನ ಮಾಡಿದ್ದಾರೆ ಅನ್ನುವಂಥ ಒಂದು ಇತಿಹಾಸ ಇರೋದ್ರಿಂದ ಅವರ ಒಂದು ಸವಿ ನೆನಪಿಗಾಗಿ ಈ ಬಂಡೆಯ ಮೇಲೆ ಸ್ವಾಮಿ ವಿವೇಕಾನಂದರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದರು. ಅದರ ಮೇಲೆ ಈಗ ಅವರ ಒಂದು ನೆನಪಿಗಾಗಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಅದ್ರ ಜೊತೆಗೆ ತಿರುವಳ್ಳವರವರ ಒಂದು ಮೂರ್ತಿಯನ್ನು ಕೂಡ ನಾವು ಪಶ್ಚಿಮ ಭಾಗಕ್ಕೆ ಕಾಣಬಹುದು. ಈ ಎರಡು ಬಂಡೆಗಳನ್ನ ಬೆಸಲಿಕ್ಕೋಸ್ಕರವಾಗಿ ಅಲ್ಲಿ ಒಂದು ಗಾಜಿನ ಸೇತುವೆಯನ್ನು ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಅದು ಮುಂಚೆ ಅದು ಇರಲಿಲ್ಲ. ಆದ್ರೆ ಈಗ ತಮಿಳುನಾಡಿನ ಘನ ಸರ್ಕಾರ ಹೊಸದಾಗಿ ಈ ಗಾಜಿನ ಸೇತುವೆ ನಿರ್ಮಾಣ ಮಾಡಿದ್ದಾರೆ. ಇದರಿಂದ ಎರಡು ಕಡೆಗೆ ಪ್ರವೇಶ ಮಾಡಲಿಕ್ಕೆ, ಹೋಗ್ಲಿಕ್ಕೆ, ಬರ್ಲಿಕ್ಕೆ ಬಹಳ ಜನರಿಗೆ ಅನುಕೂಲವಿದೆ. ಇಲ್ಲಿ ಕೇವಲ ತಮಿಳುನಾಡು ಮಾತ್ರ ಅಲ್ಲ, ಕೇರಳ ಅಲ್ಲ, ನಮ್ಮ ಭಾರತದ ಎಲ್ಲಾ ರಾಜ್ಯಗಳಿಂದ ಕೂಡ ಎಲ್ಲಾ ಪ್ರವಾಸಿಗಳು ಇಲ್ಲಿ ಬಂದು ಈ ಪ್ರಕೃತಿಯ ಸೌಂದರ್ಯವನ್ನು ನೋಡಿ ಬಹಳ ಹೆಮ್ಮೆ ಪಡ್ತಾರೆ, ಸಂತೋಷ ಕೂಡ ಪಡ್ತಾರೆ. ಅದಕ್ಕೆ ನಾವು ಈ ಒಂದು ಭೂಶಿರವನ್ನು ಬೆಸೀತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ 44ರ ಬಗ್ಗೆ ಕುರಿತು ನಾವು ಬೆಳಗ್ಗೆ ಮಾತಾಡಿದ್ದೀವಿ. ಅದು ಇಲ್ಲಿಂದ ಕನ್ಯಾಕುಮಾರಿಯಿಂದ ಶ್ರೀನಗರವರೆಗೆ ಅದು ಸಾಗುವಾಗ ಅನೇಕ ಭೂಸ್ತರಗಳನ್ನ ನಾವು ಕಾಣಬಹುದು. ಎಲ್ಲಾ ತರದ ಮಣ್ಣನ್ನು ಕೂಡ ನಾವು ಕಾಣಬಹುದು. ಈ ಭೂ ರಚನೆಗಳನ್ನ ನಾವು ಕಾಣಬಹುದು. ಇದರ ಹಿಂದೆ ದೇವರ ಶಕ್ತಿ, ದೇವರು ಯಾವ ರೀತಿಯಾಗಿ ಇದನ್ನ ರಚನೆ ಮಾಡಿದಾನೆ, ಆಯಾ ಪ್ರದೇಶಕ್ಕನುಗುಣವಾಗಿ ಅವರ ಮುಖಚರ್ಯ ಬದಲಾಗ್ತದೆ, ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಅವರ ಜನರ ಬಣ್ಣ ಕೂಡ ಬದಲಾಗ್ತದೆ, ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಅವರ ಭಾಷೆ, ವೇಷ, ಭೂಷಣ, ಹೀಗೆ ಅವರ ಆಹಾರ ಪದಾರ್ಥಗಳು ಕೂಡ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಅನೇಕ ಸಾರಿ ನಾವು ಉತ್ತರ ಭಾರತದವರು ಇಲ್ಲಿನ ಆಹಾರವನ್ನ ಜೀರ್ಣ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ನಮಗೂ ಕೂಡ ಅಷ್ಟೇ ಕಷ್ಟ ಆಗ್ತದೆ. ನಾವು ರೊಟ್ಟಿ ಹಾಗೂ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಆಹಾರವನ್ನು ತಿಂದಂತ ನಮಗೆ ಇಲ್ಲಿ ಬಂದು ಕೇವಲ ಅನ್ನದ ಆಹಾರ ತಿನ್ನುವಾಗ ಅದು ನಮಗೆ ಪಚನವಾಗಲಿಕ್ಕೆ ಆಗುವುದಿಲ್ಲ ಅಥವಾ ಊಟ ಮಾಡಿದಂತೆ ಅನುಭವ ಆಗುವುದಿಲ್ಲ. ಅದಕ್ಕೆ ಈ ಒಂದು ಸ್ಥಳ ನೋಡ್ಲಿಕ್ಕೆ ಬಹಳ ಸುಂದರವಾಗಿದೆ. ಅದಕ್ಕೆ ನಾವು ಕೂಡ ಇದನ್ನು ಪೂರ್ವ ಭಾಗಕ್ಕೂ ಮತ್ತು ಪಶ್ಚಿಮ ಭಾಗಕ್ಕೂ ಎರಡೂ ಕಡೆ ನೋಡುವಾಗ ನಾವು ಈಗ ದಕ್ಷಿಣ ತುದಿಯಲ್ಲಿದ್ದೇವೆ. ಈ ಎರಡೂ ಕಡೆಗೆ ಸೂರ್ಯಾಸ್ತಮಾನವನ್ನು ನಾವು ಎದುರು ನೋಡ್ತಾ ಇದ್ದೇವೆ. ಸೂರ್ಯಾಸ್ತವನ್ನು ಇವತ್ತು ಎದುರು ನೋಡ್ತಾ ಇದ್ದೇವೆ. ಮೋಡ ಮುಸುಕಿದ ವಾತಾವರಣ ಇರುವುದರಿಂದ ಅದು ನಮ್ಮ ಅನುಭವಕ್ಕೆ ಬರ್ತದೆ ಗೊತ್ತಿಲ್ಲ, ಆದ್ರೆ ಬರಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಅದಕ್ಕೆ ನಮ್ಮ ಜೊತೆಗೆ ಯಮನಪ್ಪನ ಗುಂದಾಳ ಅವರು, ಸಂಘರ್ಷ ನ್ಯೂಸ್ನ ಪ್ರಧಾನ ಸಂಪಾದಕರು ಹಾಗೂ ಅವ್ರ ಜೊತೆಗೆ ಅವರ ಒಡನಾಡಿ ಸ್ನೇಹಿತ ಶ್ರೀನಾಥ್ ನವನೆಯವರು ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ. ನಾವು ಜಂಟಿಯಾಗಿ ನಾವು ಬಂದಿದ್ದೇವೆ. ಈ ಕೇವಲ ಈ ಪ್ರದೇಶ ನೋಡ್ಲಿಕ್ಕೆ ಮಾತ್ರ ನಾವು ಬಂದಿಲ್ಲ, ಇದರ ಕುರಿತಾಗಿ ಕೆಲವು ವಿಷಯಗಳನ್ನು ತಿಳ್ಕೊಂಡು ಅದರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೂ ಕೂಡ, ಅದರ ಹಾಗೆ ಚರ್ಚೆ ಮಾಡುವಂತ ವಿಷಯಗಳನ್ನ ಪ್ರಸಾರ ಮಾಡ್ಲಿಕ್ಕೂ ಕೂಡ, ಅದರ ಜೊತೆಗೆ ಕೆಲವೊಂದು ವಿಶೇಷವಾದಂಥ ಅನುಭವಗಳನ್ನ ಪಡೆದುಕೊಂಡಾದ ಮೇಲೆ ನಿಮ್ಮಂತ ವೀಕ್ಷಕರಿಗೆ ಅವುಗಳನ್ನ ಹಂಚೋದ್ರ ಮೂಲಕವಾಗಿ ನೀವು ಕೂಡ ಈ ಸ್ಥಳಕ್ಕೆ ಬರಬೇಕು, ನೋಡ್ಬೇಕು ಅನ್ನುವಂಥ ಅಭಿಲಾಷೆ ನಮ್ಮದು ಇರೋದ್ರಿಂದ ನೀವು ಇಲ್ಲಿ ಬನ್ರಿ, ಆ ದೇವರ ಸೃಷ್ಟಿಯನ್ನು ಆನಂದಿಸ್ರಿ ಹಾಗೂ ಭೂಸ್ಥಿರಗಳನ್ನ ನೀವು ಬೇರೆ ಬೇರೆ ಸ್ಥಳಗಳಲ್ಲಿ ಹಾದು ಹೋಗುವಾಗ ಪ್ರಕೃತಿ ಸೌಂದರ್ಯ ಯಾವ ತರ ಬದಲಾಗ್ತಾ ಹೋಗ್ತದೆ ಅನ್ನುವಂಥದ್ದನ್ನ ನೀವು ಕಣ್ಣಾರೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತ ಯಾವತ್ತು ನಮ್ಮ ಸ್ನೇಹಿತರಿಗೆ ನಾನು ವಂದನೆ ಹೇಳ್ತೇನೆ. ನಿಮ್ಮೆಲ್ಲರಿಗೂ ವಂದನೆಗಳು. Thank you.
ನಮ್ಗೆ ತುಂಬಾ ಆಶ್ಚರ್ಯದ ಜೊತೆಗೆ ಏನಂದ್ರ ಅಣ್ಣ, ನಾವು ಬಂದಿರೋದು ಒಂದ್ ರೀತಿ ಪ್ರವಾಸನ ಇದು. ಬಟ್ ಆ ಪ್ರವಾಸೋದ್ಯಮದಾಗನು ಇಷ್ಟೊಂದು ವಿವರಣೆ ಕೊಟ್ಟು ವಿವರಿಸ್ತಾರ ಅಣ್ಣಾರ ಅಂತೇಳಿ ನನಗೂ ಫಸ್ಟ್ ಟೈಮ್ ಗೊತ್ತಾಗಿದೆ. ಬಹಳ ಚೆನ್ನಾಗಿ ಒಬ್ಬ ಏನದು ಇತಿಹಾಸ ತಜ್ಞರಂತೆ ಎಲ್ಲವನ್ನ ವಿಚಾರಗಳನ್ನ ಬಿಚ್ಚಿಟ್ಟಾರ. ಬಹುಶಃ ನನಗೂ ಗೊತ್ತಿರಲಿಲ್ಲ ಅದು. ಸೂರ್ಯೋದಯ ಇಲ್ಲಿ ಹುಡ್ತಾನ, ಸೂರ್ಯ ಇಲ್ಲಿ ಮುಳುಗ್ತಾನ ಅಂತ ಹೇಳಿ ಅವ್ರು ಹೇಳ್ಬೇಕು ಗೊತ್ತಾ. ಎಷ್ಟೋ ವಿಚಾರಗಳು ತಿಳ್ಕೊಬೇಕಾಗೈತಿ. ನಾವು ಎಲ್ಲೋ ಓದಿರ್ತೀವಿ, ಮರೆತು ಬಿಟ್ಟಿರ್ತೀವಿ. ಆದ್ರೆ ವಾಸ್ತವತೆ ಏನಪ್ಪಾ ಅಂದ್ರ, ಹುಟ್ಟು ಆಕಸ್ಮಿಕ, ಸಾವು ಖಚಿತ ಇರುವಂತ ಈ ಬದುಕಿನೊಳಗಡೆ ಬರೀ ಒತ್ತಡದ ಬದುಕನ್ನೇ ನಾವು ಬದುಕ್ತೀವಿ. ಬರೀ ದುಡ್ಡಿನ ಹಿಂದೆ ಬೆನ್ನು ಹತ್ತೀವಿ, ಕಷ್ಟಗಳೇ ಬೆನ್ನು ಹತ್ತವ, ಮತ್ತೊಂದು ಆಗ್ತೈತಿ. ಆದ್ರ ನಮ್ಮ ಏನು ಹುಟ್ಟು ಸಾರ್ಥಕ ಆಗ್ಬೇಕಂದ್ರ ಪ್ರವಾಸ ಅನ್ನೋದು ಬಹಳ ಮುಖ್ಯ. ಅದು ಯಾವುದೇ ದೇವಸ್ಥಾನ ಇರಲಿ, ಚರ್ಚ್ ಇರಲಿ, ಮಂದಿರ ಇರಲಿ, ಮಸೀದಿ ಇರಲಿ, ಬುದ್ಧ ವಿಹಾರ ಇರಲಿ, ಗುರುದ್ವಾರ ಇರಲಿ, ಏನೇ ಒಂದಿದ್ರು ಕೂಡ ನಮ್ಮ ಮಕ್ಕಳನ್ನ, ನಮ್ಮ ಕುಟುಂಬವನ್ನ, ನಮ್ಮ ತಂದೆ ತಾಯಂದಿರನ್ನ, ಅಣ್ಣ ತಮ್ಮರನ್ನ ಆ ಥರ ತಂದ್ರೆ ಒಂದು ವಾತಾವರಣ ಚೇಂಜ್ ಆಗುತ್ತೆ. ನಾವು ಅಲ್ಲಿ ಬದುಕುವಂತ ನಮ್ಮದು ಜಗತ್ತನ್ನ ದೊಡ್ಡದ್ ನಾವು ತಿಳ್ಕೊಂಡಿರ್ತೀವಿ. ಬಟ್ ಅದಕ್ಕಿಂತಲೂ ದೊಡ್ಡ ಜಗತ್ತ ಇಲ್ಲಿ ಐತಿ. ಇದಕ್ಕಿಂತಲೂ ದೊಡ್ಡ ಜಗತ್ತು ಮತ್ತು ದೇಶ ವಿದೇಶಗಳನ್ನ ಸುತ್ತಿದಾಗ ನಮ್ಗೆ ಸಿಗ್ತೈತಿ ಅನ್ನೋದಕ್ಕೆ ಉದಾಹರಣೆ. ಬಹಳ ಅದ್ಭುತವಾಗಿ ಈ ಒಂದು ಏನು ಏನ ಕನ್ಯಾಕುಮಾರಿಯಲ್ಲಿ ಇದನ್ನ ಬಹಳ ಚೆನ್ನಾಗಿ ಅಂದ್ರೆ ಬಹಳ ಚೆನ್ನಾಗಿ ಅದ್ಭುತವಾದ ಕಲಾಕೃತಿಯ ಮೂಲಕ ಎಲ್ಲವನ್ನ ಅತ್ಯಂತ ಪರ್ಫೆಕ್ಟ್ ಆಗಿ ಇಲ್ಲಿ ತಮಿಳುನಾಡು ಸರ್ಕಾರ ಮಾಡಿದೆ. ಇನ್ನೂ ಕೂಡ ಆ ಕಡೆ ಎಲ್ಲ ಹೋಗ್ತಾ ಇದೀವಿ. ಒಳಗಡೆ ನಾವು ಬಂದ ತಕ್ಷಣ ನೋಡಿದ್ದ ನಮ್ಮ ಸ್ವಾಮಿ ವಿವೇಕಾನಂದರ ಮೂರ್ತಿಯಲ್ಲಿ ಗಪ್ಪ ಆಯ್ತು, ಇಲ್ಲೇ ಇತ್ತಲ್ಲ ಅಂತ ಹುಡುಕಾಡ್ತಿದ್ವಿ. ಆದ್ರೆ ಅದಕ್ಕೊಂದೆಲ್ಲ ದೊಡ್ಡ ಭವ್ಯವಾದ ಕಟ್ಟಡ ನಿರ್ಮಾಣ ಮಾಡಿಬಿಟ್ರೆ ಅಲ್ಲಿ ಕೂಡ ಒಳಗಡೆ ಹೋಗ್ತೀವಿ. ಸಾಧ್ಯ ಆದ್ರೆ ನಾ ಹೇಳಿದ್ದೆ ಲೈವ್ ಅಲ್ಲಿ ಸ್ವಲ್ಪ ಆ ಕಡೆ ಶ್ರೀಲಂಕಾ ಕಟ್ ಹೋಗಿ ಬರೋಣ್ರಿ ಅಂತ ಹೇಳಿ. ಶ್ರೀಲಂಕಾಕ್ಕೆ ಹೋಗ್ಬೇಕಾದ್ರೆ ಪಾಸ್ಪೋರ್ಟು ಅದು ಇದು ಮತ್ತೆಲ್ಲ ಗಡಿಗೆ ಸಂಬಂಧಪಟ್ಟಂಗ ಅದಕ್ಕೆಲ್ಲ ಕಾನೂನು ಕಾಯ್ದೆಗಳದಾವ. ಅದಕ್ಕೆ ಸುಮ್ಮನೆ ಅಲ್ಲಿ ನಾವು ಅದನ್ನ ಲೈವ್ ಅಲ್ಲಿ ಹೇಳಿದ್ವಿ ಅಷ್ಟೇ. ಒಂದ್ ಟೈಮ್ನಾಗ ಬರ್ತದೆ, ಯಾಕಂದ್ರೆ ಅದು ಬುದ್ಧಿಸ್ಟ್ ನಾಡೈತಿ, ಅಲ್ಲೆಲ್ಲ ಸಾಕಷ್ಟು ಬಾಬಾ ಸಾಹೇಬ್ರು ಭಗವಾನ್ ಬುದ್ಧರು ಅಡ್ಡಾಡಿದ ನೆಲ ಐತಿ. ಅದನ್ನು ಕೂಡ ಅಲ್ಲಿ ಕೂಡ ಹೋಗುವಂತ ಸಂದರ್ಭ ಕಾಲ ಬರ್ತೈತಿ, ಅಲ್ಲಿ ಕೂಡ ಹೋಗಿ ಲೈವ್ ಮಾಡ್ತೀವಿ. ಅಲ್ಲಿವರೆಗೆ ಬರೀ ಎಲ್ಲ ನೋಡ್ಕೊಂಡ್ ಬರೋರು ಹೆಂಗೈತಿ ಏನೈತಿ, ಎಬ್ನೇಜರ್ ನಮ್ಗೆ ಏನೇನು ತೋರಿಸ್ತಾರ ಅಂತೇಳಿ. ಎಲ್ಲರಿಗೂ ಧನ್ಯವಾದಗಳು.
ಅಣ್ಣ ಇಲ್ಲಿ ನೋಡವ್ರಿ, ಒಂದೊಂದು ಸೀನ್ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಅದಕ್ಕೆ ಅಲ್ಲಿ ನೋಡಿ, ಅಲ್ಲಿ ಒಂದು ಸೀನ್ ಬಂತು. ವಾ, ಹೆಂಗ್ ಬಿಡುತ್ತೆ ನೋಡ, ನೋಡು ಬರುತ್ತೆ ನೋಡ.